ಸಿಂಹರಾಶಿಯ ವೀಕ್ಷಕರೆಲ್ಲರಿಗೂ ಸಹ vittalbhat ಮಾಡುವಂತಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಜುಲೈ ತಿಂಗಳ ಸಿಂಹರಾಶಿಯವರ ಮಾಸ ಭವಿಷ್ಯದಲ್ಲಿ ಶುಭ ವಿಚಾರಗಳ ವಿಡಿಯೋ ತಿಳಿಸಿದ್ದೆ. ಆಗ್ಲೇ ಅಪ್ಲೋಡ್ ಆಗಿದೆ ಎಲ್ಲ ನೋಡಿದರೆ, ನೋಡಿಲ್ಲ ಅಂದ್ರೆ ದಯವಿಟ್ಟು ಡಿಸ್ಕ್ರಿಪ್ಷನ್ ಅಲ್ಲೋ ಚಾನಲ್ ಅಲ್ಲೋ ಇರ್ತದೆ, ದಯವಿಟ್ಟು ನೋಡಿ. ಈಗ ಈ ವಿಡಿಯೋದಲ್ಲಿ ಎಚ್ಚರಿಕೆಗಳನ್ನು ತಿಳಿಸ್ತಾ ಇದ್ದೇನೆ. ಒಂದು ಐದು ಎಚ್ಚರಿಕೆಗಳು ಸಿಂಹರಾಶಿಯವರಿಗೋಸ್ಕರ, ಜುಲೈ ತಿಂಗಳಿಗೋಸ್ಕರ ಐದು ಎಚ್ಚರಿಕೆಗಳು. ದಯವಿಟ್ಟು ನೀವು ಈ ಐದು ತಪ್ಪನ್ನು ಮಾಡಬೇಡಿ ಜುಲೈ ತಿಂಗಳಲ್ಲಿ ಅಂತ, ಬಹಳ ಸಮಸ್ಯೆ ಆಗ್ಬಿಡ್ಬಹುದು ಅಂತ. ನಿಮ್ಮನ್ನ ಹೆದರ್ಸ್ಲಿಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇಲ್ಲ. ಪ್ರತಿ ತಿಂಗಳು ಪ್ರತಿ ರಾಶಿಯವರಿಗೂ ಶುಭವೂ ಇರುತ್ತೆ, ಅಶುಭವೂ ಇರುತ್ತೆ. ಸೊ ಎರಡನ್ನೂ ಸಪರೇಟ್ ಸಪರೇಟ್ ವಿಡಿಯೋ ಮಾಡಿ ವಿಂಗಡಿಸಿ ಕೊಡ್ತಾ ಇದ್ದೇನೆ ನಿಮಗೆ ನೀಟಾಗಿ ಅರ್ಥ ಆಗಲಿ ಅಂತ ಹೇಳಿ. ಹಾಗೂ ವಿಶೇಷವಾದ ಪರಿಹಾರವನ್ನು ಮಾಡ್ತಾ ಇದ್ದೇವೆ, ಮಧ್ಯದಲ್ಲಿ ಸಿಂಪಲ್ ಪರಿಹಾರಗಳಂತಹ ತಿಳಿಸ್ಕೊಂಡು ಹೋಗ್ತೇನೆ. ಸೊ ಆದ್ರಿಂದ ದಯವಿಟ್ಟು ವಿಡಿಯೋನ ಎಂಡ್ ತನಕ ನೋಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಯೂಟ್ಯೂಬಲ್ಲಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ದಾರೆ ಅಂದ್ರೆ ನಮ್ಮ ಪೇಜ್ನ ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ. ಒಳ್ಳೇದಾಗ್ಲಿ. ಬನ್ನಿ, ಮೊದಲನೇದಾಗಿ ಜುಲೈ ತಿಂಗಳ ಗ್ರಹಸ್ಥಿತಿಗಳನ್ನು ನೋಡ್ಕೊಂಬರೋಣ. ಜುಲೈನಲ್ಲಿ ಜುಲೈ ಆರನೇ ತಾರೀಕು ಕರ್ಕಾಟಕಕ್ಕೆ ಶುಕ್ರ ಗ್ರಹ ಹೋಗಲಿದ್ದಾನೆ. ಆರನೇ ತಾರೀಕಿನ ತನಕ ಮಿಥುನದಲ್ಲಿರುವ ಶುಕ್ರ ಆರನೇ ತಾರೀಕಿಗೆ ಕರ್ಕಾಟಕ ರಾಶಿಗೆ ಶುಕ್ರ ಪ್ರವೇಶ. ಜುಲೈ ಹನ್ನೆರಡನೇ ತಾರೀಕಿನ ತನಕ ಮೇಷರಾಶಿಯಲ್ಲಿರುವ ಕುಜ ಹನ್ನೆರಡನೇ ತಾರೀಕು ವೃಷಭ ರಾಶಿಗೆ ಕುಜಗ್ರಹದ ಸಂಚಾರ. ಇನ್ನು ಜುಲೈ ಹದಿನಾರನೇ ತಾರೀಕಿನ ತನಕ ಮಿಥುನ ರಾಶಿಯಲ್ಲಿರುವ ರವಿ ಹದಿನಾರನೇ ತಾರೀಕಿಂದ ಕರ್ಕಾಟಕಕ್ಕೆ ರವಿಗ್ರಹದ ಪ್ರವೇಶ. ಇನ್ನು ಹದಿನೆಂಟನೇ ತಾರೀಕಿನ ತನಕ ಕರ್ಕಾಟಕ ರಾಶಿಯಲ್ಲಿರುವ ಬುಧ ಹತ್ತೊಂಬತ್ತನೇ ತಾರೀಕಿಂದ ಸಿಂಹರಾಶಿಗೆ ಬುಧಗ್ರಹದ ಸಂಚಾರ. ಇದು ಜುಲೈ ತಿಂಗಳ ಪ್ರಧಾನವಾದಂತಹ ಗ್ರಹಸ್ಥಿತಿಗಳು. ವೀಕ್ಷಕರೇ, ಇದು ಜುಲೈ ತಿಂಗಳ ಗ್ರಹಸ್ಥಿತಿಗಳು ಅಂತಂದಾಗ ಎಚ್ಚರಿಕೆಗಳೇನು ಅಂತ ನೋಡೋಣ. ಮೊದಲನೇ ಎಚ್ಚರಿಕೆ ಸಿಂಹರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ನೀವು ಎಲ್ಲಿ ಕೆಲಸ ಮಾಡ್ತೀರಲ್ಲ ಅಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ, ಎಚ್ಚರಿಕೆ ಅನ್ನೋಕ್ಕಿಂತನೂ ಸ್ವಲ್ಪ ಬುದ್ಧಿವಂತಿಕೆಯಿಂದ ಇರಬೇಕಾದ ಪರಿಸ್ಥಿತಿ ಕಂಡು ಬರ್ತಾ ಇದೆ ನನಗೆ ಸಿಂಹರಾಶಿಯವರಿಗೆ. ಏನಾಗುತ್ತೆ ಅಂದ್ರೆ, ನಿಮ್ಮ ಮೇಲಧಿಕಾರಿಗಳು, ನೀವು ಬೇಕಾದ್ರೆ ಗೌರ್ಮೆಂಟ್ ಜಾಬ್ ಅಲ್ಲಾರ ಇರಿ, ಪ್ರೈವೇಟ್ ಜಾಬ್ ಅಲ್ಲಾರು ಇರಿ, ನಿಮ್ಮ ಮೇಲಧಿಕಾರಿಗಳು ಸಿಂಹರಾಶಿಯವ್ರಿಗೆ ಏನಾಗುತ್ತೆ ಅಂದ್ರೆ, ಅವರ ಮೇಲಧಿಕಾರಿಗಳು, ನಿಮ್ಮ ಮೇಲಧಿಕಾರಿಗಳು ನಿಮ್ಮ ಕೈಯಿಂದ ತಪ್ಪು ಮಾಡಿಸ್ತಾರೆ. ಹುಷಾರಾಗಿರ್ಬೇಕು ನೀವು. ನಿಮ್ಮ ಕೈಯಿಂದ ನಿಮ್ಮ ಮೇಲಧಿಕಾರಿಗಳು ತಪ್ಪು ಮಾಡಿಸ್ತಾರೆ. ಅವ್ರಿಗೆ ಆಗ್ಬೇಕಾಗತ್ತೆ ಯಾವುದೊಂದು ಕೆಲಸ ಆಗ್ಬೇಕು, ಅದು ತಪ್ಪು ಕೆಲಸ ಅಥವಾ ತಪ್ಪು ವಿಧಾನದಲ್ಲಿ ಮಾಡ್ಕೊಳ್ಬೇಕಾ ಕೆಲಸನ ಅವರೇ ಮಾಡ್ರೆ ಅವ್ರಿಗೆ ಕೆಟ್ಟ ಹೆಸರು ಬಂದ್ಬಿಡುತ್ತೆ ಅಂತ ಅದನ್ನ ನಿಮ್ಮ ಕೈಲಿ ಮಾಡಿಸ್ಲಿಕ್ಕೆ ನೋಡ್ತಾರೆ. ಯಾಕೆ ಸಿಗಾಕೊಂಡ್ರೆ ನೀವು ಸಿಗಾಕೊಳ್ಳಿ, ಹೆಸರಾಳಾದ್ರೆ ನಿಮ್ಮ ಹೆಸರಾಳಾಗ್ಲಿ, ತಾವು ಬಚಾವಾಗಿರ್ಬೇಕು ಅಂತ. ಎಂತಹ ಒಂದು ಆ ದುರದೃಷ್ಟದ ಸ್ಥಿತಿ ನಿಮಗೆ ಅಂತ ನಂಗೆ ಹೇಳಲಿಕ್ಕೂ ಅರ್ಥ ಆಗ್ತಾ ಇಲ್ಲ. ಸೊ ಏನಾಗುತ್ತೆ ಅಂತಂದ್ರೆ, ಬಹಳ ಉದ್ವಿಗ್ನತೆ ಆಗ್ಬಿಡುತ್ತೆ. ನೀವೆಲ್ಲಿ ಕೆಲಸ ಮಾಡ್ತಾ ಇದ್ದೀರೋ ಹನ್ನೆರಡನೇ ತಾರೀಕಿನ ನಂತರ ಕುಜಗ್ರಹ ಕರ್ಮಸ್ಥಾನವನ್ನ ಪ್ರವೇಶ ಅಂದ್ರೆ ವೃಷಭವನ್ನ ಪ್ರವೇಶ ಮಾಡ್ತಾನೆ. ನಿಮ್ಮ ಕರ್ಮಸ್ಥಾನದಲ್ಲಿ ಕುಜಗ್ರಹ ಇರ್ತಾನೆ. ಏನೋ ನಿಮಗೆ ಅದ್ಭುತ ಅವಕಾಶ ಕೊಡ್ತಾ ಇದ್ದೀನಿ, ಏನೋ ನಿಮಗೆ ಆ ಅದೃಷ್ಟವಶಾತ್ ನಿಮ್ಗೆ ಏನೋ ಒಂದು ನಿಮ್ಮನ್ನು ಉದ್ಧಾರ ಮಾಡ್ತಾ ಇದ್ದೇನೆ ಅನ್ನುವ ವೇಷದಲ್ಲಿ, ಆ ಒಂದು ಹೆಸರಿನಲ್ಲಿ, ಆ ನೆಪದಲ್ಲಿ ನಿಮ್ಮ ಮೇಲೆ ಒಂದಿಷ್ಟು ಒತ್ತಡಗಳು ಹಾಕಲಾಗ್ತದೆ. ಆಮೇಲೆ ಮಾಡಬಾರದನ್ನೆಲ್ಲ ನಿಮ್ ಕೈಲಿ ಮಾಡಿಸ್ಬಿಟ್ಟು ಕೆಟ್ಟ ಹೆಸರಿದ್ರೆ ನೀ ತಗೋ, ದುಡ್ಡಿದ್ರೆ ನನಗಿರ್ಲಿ ಅನ್ನೋ ಥರ ನಿಮ್ಮ ಮೇಲಧಿಕಾರಿಗಳ ಒಂದು ಕುತಂತ್ರ ಆಗುವ ಸಾಧ್ಯತೆಗಳು ಜಾಸ್ತಿ ಕಾಣ್ತಾ ಇದೆ. ಆಮೇಲೆ ನಿಮಗೆ ಸಿಕ್ಕಂಥ ಅವಕಾಶಗಳನ್ನು ನೋಡಿಕೊಂಡು ಬಹಳಷ್ಟು ಜನ ಉರ್ಕೊಳ್ತಾರೆ, ಓ ಇವರು ಸಿಕ್ಬಿಡ್ತಲ್ಲ ಅವಕಾಶ ಅಂತ. ಅವ್ರಿಗೂ ಗೊತ್ತಿಲ್ಲ ನೀವು ಬಲಿಕ ಬಕರ ಆಗ್ತಾ ಇದ್ದೀರಾ ಅಂತನೋ ಅಥವಾ ನಿಮ್ಮ ಮೂಲಕ ಅವರು ದುಡ್ಡು ಮಾಡ್ಕೊಳ್ತಾ ಇದ್ದಾರೆ ಅನ್ನೋಂಥ ವಿಚಾರಗಳನ್ನ. ಆದರೆ ದಯವಿಟ್ಟು ಎಚ್ಚರಿಕೆಯಿಂದಿರಿ. ಏನಾಗ್ಬಿಡಕ್ಕೆ ಅವ್ರದ್ದು ಅವ್ರ ಬುದ್ಧಿವಂತಿಕೆ ಏನು ಅಂದ್ರೆ ಅವ್ರ ಕೈ ಕೆಸರು ಮಾಡ್ಕೊಳ್ಳದೇನೆ ಅವ್ರ ಬಾಯಿ ಮೊಸರು ಮಾಡ್ಕೊಳ್ತಾ ಇರ್ತಾರೆ ಅಷ್ಟೇ, ಆಯ್ತಲ್ವಾ? ಇದ್ರ ಬಗ್ಗೆ ಹುಷಾರಾಗಿರ್ಬೇಕು. ಜಗಳನೂ ಆಗ್ಬಾರ್ದು ಮೇಲಧಿಕಾರಿಗಳ ಜೊತೆಗೆ. ಅವರು ನಿಮ್ಮತ್ತೆ ಆಕರ್ಷಿತರಾಗಿ ಅಥವಾ ನಿಮ್ ನಿಮ್ಮ ಮೇಲೆ ಪ್ರೀತಿ ಅಥವಾ ನಿಮ್ಮನ್ನ ನಿಮ್ಮನ್ನ ಸೆಲೆಕ್ಟ್ ಮಾಡಬಾರ್ದು ಈ ವಿಚಾರಕ್ಕೆ ಅಂತಂದಾಗ, ಅಥವಾ ನೀವು ಮೋಸ ಹೋಗ್ಬಾರ್ದು ಅಂತಂದ್ರೆ ಸ್ವಲ್ಪ ದೇವತಾರಾಧನೆ ಬೇಕು. ಅದಕ್ಕೋಸ್ಕರ ತ್ರೈಲೋಕ್ಯ ಮೋಹನಕರ ಮಹಾಗಣಪತಿ ಹೋಮವನ್ನು ಮಾಡಿ ಕರ್ಮಸ್ಥಾನಕ್ಕೆ ಕುಜ ಬರ್ತಾನೆ, ಅದರಿಂದ ಕುಜಶಾಂತಿಯನ್ನು ಮಾಡ್ತಾ ಇದ್ದೇವೆ ಹಾಗೂ ವಿಶೇಷ ಪ್ರಸಾದವನ್ನು ಕೊಡ್ತಾ ಇದ್ದೇವೆ ಸಿಂಹರಾಶಿ ಅವರಿಗೆ ತ್ರಿಶಕ್ತಿ ಉಂಗುರ. ದಯವಿಟ್ಟು ವಿಡಿಯೋ ಎಂಡ್ ತನಕ ನೋಡಿ, ಎಂಡ್ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತಾನೆ. ಎರಡನೇ ಎಚ್ಚರಿಕೆ ಸಿಂಹರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ನಾನು ಶುಭ ವಿಚಾರಗಳ ವಿಡಿಯೋದಲ್ಲಿ ತಿಳಿಸಿದ್ದೆ, ಸಿಂಹರಾಶಿಯವರಿಗೆ ಜುಲೈ ಹದಿನಾರನೇ ತಾರೀಕಿನ ತನಕ ಎಲ್ಲಿಲ್ಲದ ಒಂದು ಅದ್ಭುತವಾದಂತಹ ಹೆಸರು ಕೀರ್ತಿ ಪರಾಕಾಷ್ಠೆಯಲ್ಲಿರ್ತದೆ ನಿಮಗೆ ಅಂತ. ಆದ್ರೆ ಒಂದು ನೆನ್ಪಿಟ್ಕೊಳ್ಳಿ, ಹದಿನಾರನೇ ತಾರೀಕಿನ ನಂತರ ನೀವು ಪ್ರಾಮುಖ್ಯತೆಯನ್ನ ಕಳ್ಕೊಂಡ್ಬಿಡ್ತೀರಾ, ಹತಾಶರಾಗ್ಬಿಡ್ತೀರಾ. ಎಲ್ಲೋಯ್ತು ನನ್ನ ಪ್ರಾಮುಖ್ಯತೆ, ನಿನ್ನೆ ಮೊನ್ನೆ ತನಕ ಜೈ ಜೈ ಅಂತಿದ್ರಲ್ಲಪ್ಪ ಅಂತ, ಆ ಜೈ ಅನ್ನೋರೆಲ್ಲ ಎಲ್ಲೋದ್ರು ಮಾಯ ಆಗ್ಬಿಟ್ರು ಅಂತ. ಆ ನಿನ್ನೆ ಮೊನ್ನೆ ತನಕ ನಿಮಗೆ ಜೈ ಅಂದವರೆಲ್ಲ ಮಾಯ ಆಗ್ಬಿಡ್ತಾರೆ ಹದಿನಾರನೇ ತಾರೀಕು ನಂತರ, ಜುಲೈ ಹದಿನಾರನೇ ತಾರೀಕು ನಂತರ ನಿಮಗೆ ಜೈ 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 ಅಂತಿದ್ದವರೆಲ್ಲರೂ ಸಹ ಮಾಯ ಆಗ್ಬಿಡ್ತಾರೆ. ಹಿಂದಿನ ದಿವಸ ತನಕ ಜೈ ಅಂದವರು ಮರುದಿವ್ಸ ಬೆಳಗ್ಗೆ ಮಾಯ, ಹದಿನಾರರ ಬೆಳಗ್ಗೆಯಿಂದ ಯಾರೂ ಕಾಣ್ತಾ ಇಲ್ಲ ಅಲ್ಲಿ. ಆ ಹದಿನಾರನೇ ತಾರೀಕಿನ ತನಕ ನಿಮಗೆ ಕೊಡ್ತಾ ಇದ್ದಂತಹ ಪ್ರಾಮುಖ್ಯತೆ, ನಿಮಗಿದ್ದಂಥ ಅಧಿಕಾರ, ನಿಮ್ಮ ಮಾತೆಷ್ಟು, ನೀವು ಬಂದ್ರೆ ಅಂದ್ರೆ ಸಾಕು ಅನ್ನೋ ತರ ಅದ್ಭುತವಾಗಿದ್ದಿದ್ದು ರಾತ್ರಿ ಬೆಳಗಾಗೋಷ್ಟರಲ್ಲಿ, ಹದಿನಾರರ ಬೆಳಗಾಗೋಷ್ಟರಲ್ಲಿ ಎಲ್ಲ ಪ್ಲೇಟ್ ಉಲ್ಟಾ. ಏನಪ್ಪಾ ಇದು ಅಂತ, ಪ್ರಾಮುಖ್ಯತೆನೇ ಇಲ್ವಾ ಹಂಗ ನನಗೆ. ಹತಾಶ ಮನೋಭಾವ ಹದಿನೇಳು ಹದಿನೆಂಟು ಆಗೋಷ್ಟರಲ್ಲಿ ಹತಾಶ ಮನೋಭಾವ ಬಂದ್ಬಿಡುತ್ತೆ. ಯಾಕೆಂದ್ರೆ ಮನುಷ್ಯನಿಗೆ ಸಡನ್ ಆಗಿ ಅಷ್ಟು ಮೇಲಿಂದ ತಳ್ಳಬಾರ್ದು ಕೆಳಗೆ, ಒಂಥರ ಭ್ರಮಣರಸನ ಆಗ್ಬಿಡುತ್ತೆ. ಇಷ್ಟು ದಿವಸ ನಾವು ಅನುಭವಿಸಿದ್ದು ಏನೋ ಸುಳ್ಳಾಗಿತ್ತು, ಅಥವಾ ಈಗ ಮುಂದೆ ಅನುಭವಿಸ್ತಾ ಇರೋದು ಸುಳ್ಳ, ಏನ್ ನಂಗೇನು ಅರ್ಥನೇ ಆಗ್ತಾ ಇಲ್ವಲ್ಲ ಅಂತ.
ದೇವತಾರಾಧನೆ, ಆದಿತ್ಯ ಹೃದಯ ಸ್ತೋತ್ರವನ್ನ ಪ್ರತಿದಿನ ಪಠನೆ ಮಾಡ್ಕೊಳ್ಳಿ. ಕೆಂಪು ವಸ್ತ್ರದಲ್ಲಿ ಗೋಧಿ ದಾನ ಮಾಡಿ. ಈ ಜುಲೈ ತಿಂಗಳಲ್ಲಿ ಎಷ್ಟು ಭಾನುವಾರಗಳು ಬರುತ್ತೆ, ನಾಲ್ಕು, ಅದು ಅಷ್ಟು ನೀವು ಕೆಂಪು ವಸ್ತ್ರದಲ್ಲಿ ಗೋಧಿ ದಾನ ಮಾಡಿ ಒಂದು ಕೆ ಜಿ ಎಷ್ಟಾದ್ರೂ. ಪ್ರತಿದಿನ ಆದಿತ್ಯ ಹೃದಯ ಸ್ತೋತ್ರವನ್ನ, ರವಿಗ್ರಹದ ಅಷ್ಟೋತ್ತರವನ್ನ ಪಠನೆ ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ. ಜೊತೆಗೆ ವಿಶೇಷವಾದಂತಹ ಒಂದು ಅಂತ ಹೇಳ್ತೀವಿ ನಿಮಗೆ ಕಾರ್ತವೀರ್ಯಾರ್ಜುನ ಹೋಮ. ಈ ಕಳ್ಕೊಂಡಿರ್ತಕ್ಕಂಥದ್ದು ಪುನಃ ವಾಪಸ್ ಮರಳಿ ಪಡ್ಕೊಳ್ಳೋಕ್ಕೋಸ್ಕರ, ಅದು ನಿಮ್ಮನ್ನು ಬಿಟ್ಟು ಹೋದ ವ್ಯಕ್ತಿಗಳಿರಬಹುದು, ನೀವು ತ ಕಳ್ಕೊಂಡಂತಹ ಅಧಿಕಾರ ಇರಬಹುದು, ವಸ್ತು ಇರಬಹುದು, ಬಂಗಾರ ಹಣ ಇತ್ಯಾದಿ ವಸ್ತುಗಳಿರಬಹುದು, ಸನ್ನಿವೇಶ ಸಂದರ್ಭಗಳಿರಬಹುದು, ಕಳ್ಕೊಂಡಿದ್ದು ಪುನಃ ವಾಪಸ್ ಮರಳಿ ಪಡ್ಕೊಳ್ಳೋಕೆ ಕಾರ್ತವೀರ್ಯಾರ್ಜುನ ಆರಾಧನೆ ಬಹಳ ವಿಶೇಷವಾದಂಥದ್ದು. ವಿಡಿಯೋ ಎಂಡ್ ತನಕ ನೋಡಿ. ಈ ತ್ರಿಶಕ್ತಿ ಉಂಗುರಗಳಲ್ಲಿ ಅದರದ್ದು ಕೂಡ ಒಂದು ಶಕ್ತಿ ಇರ್ತದೆ. ಆ ವಿಡಿಯೋ ಎಂಡ್ ತನಕ ನೋಡಿ. ಮೂರನೇ ಎಚ್ಚರಿಕೆ ಸಿಂಹರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಜುಲೈ ಹದಿನಾರನೇ ತಾರೀಕಿನ ನಂತರ ನಿಮಗೆ ಕಣ್ಣಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಬರುವ ಸಾಧ್ಯತೆ ಜಾಸ್ತಿ ಇದೆ. ಕಣ್ಣು ನೋವು ಬರ್ತಕ್ಕಂಥದ್ದು, ಕಣ್ಣು ಮಂಜು ಮಂಜಾಗ್ತಕ್ಕಂಥದ್ದು, ಕಣ್ಣಲ್ಲಿ ಕಂಟಿನ್ಯೂಸ್ ಆಗಿ ನೀರು ಸೋರ್ತಕ್ಕಂಥದ್ದು, ಅದಲ್ಲದೆ ಇದ್ರೆ ತಲೆ ಸುತ್ತು ಬರ್ತಕ್ಕಂಥದ್ದು, ಒಂಥರ ತಲೆ ಸುತ್ತಾ ಇದೆ ಮರ ಎಂತ ಅರ್ಥ ಆಗ್ತಿಲ್ಲ ಅಂತ ಆ ಆ ಥರ ಆಗ್ತಾರ ಒಂದು ತಲೆನೋವು, ವಾಂತಿ, ಕಫ, ತಲೆ ತುಂಬಾ ಕಫ ತುಂಬ್ಕೊಂಡ್ಬಿಟ್ಟಿದೆ ಅನ್ನೋ ಥರ. ಕಫ ಯಾರು ತುಂಬಿಕೊಂಡ್ರೆ ಬಿಸಿ ಬಿಸಿ ನೀರಿನಲ್ಲಿ ಹಿಂಗೆ ಏನು ಸ್ವಲ್ಪ ಈ ಅಮೃತಾಂಜನ ಥರದ್ದು ಏನಾರು ಒಂದು ಹಾಕೊಂಡು, ಜಂಡು ಬಾಮ್ ಥರದ್ದು ಏನಾರು ಹಾಕೊಂಡು ಹಿಂಗೆ ತಲೆ ಮುಚ್ಕೊಂಡು ಹಿಂಗ ಇದನ್ನ ತಗೊಳ್ತಾರೆ, ಆ ಹಬೆಯನ್ನ. ಅದಕ್ಕೂ ಬೇರೆ ಬೇರೆ ಆಯುರ್ವೇದಿಕ್ ಇದು ಕೂಡ ಸಿಗ್ತದೆ, ಆ ಥರ ಎಲ್ಲ ಮಾಡ್ಕೋಬಹುದು. ಬಟ್ ಅದೆಲ್ಲ ಮಾಡಬೇಕಾದ ಅನಿವಾರ್ಯತೆಗಳು ಕಂಡು ಬರ್ತದೆ ಹದಿನಾರನೇ ತಾರೀಕಿನ ನಂತರ. ಹಾ ತಲೆನೋವು, ತಲೆ ಸುತ್ತುವಿಕೆ, ಕಣ್ಣು ನೋವು, ಕಣ್ಣಲ್ಲಿ ನೀರು ಬರ್ತಕ್ಕಂಥದ್ದು, ಈ ಥರ ಎಲ್ಲ ತುಂಬ ಜಾಸ್ತಿ ಸಮಸ್ಯೆಗಳು ಕಂಡು ಬರ್ತಾ ಇದೆ ಆರೋಗ್ಯದ ವಿಚಾರದಲ್ಲಿ ಹದಿನಾರರ ನಂತರ ಕಾಣಿಸ್ತಾ ಇದೆ. ಅಲ್ಲಿ ತನಕ ಅಷ್ಟೆಲ್ಲ ಏನು ಕಾಣಿಸ್ತಾ ಇಲ್ಲ, ಎಲ್ಲ ಚೆನ್ನಾಗಿದೆ ಅಂತಲೇ ಅನಿಸ್ತಾ ಇದೆ. ಹದಿನಾರರ ನಂತರ ಸಡನ್ ಆಗಿ ಈ ಥರ. ಅದರಿಂದ ಈ ನಾಗಾರಾಧನೆ, ರವಿಯ ರವಿಶಾಂತಿ ಹೋಮ ಇದೆಲ್ಲ ನಾವು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ನಿಮಗೆ ಕೊಡ್ತಾ ಇರತಕ್ಕಂತಹ ಈ ತ್ರಿಶಕ್ತಿ ಉಂಗುರವೂ ಸಹ ನಿಮಗೆ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ, ವಿಡಿಯೋ ಎಂಡ್ ತನಕ ನೋಡಿ, ನಿಮಗೆ ಮಾಹಿತಿ ಸಿಗ್ತದೆ. ನಾಲ್ಕನೇ ಎಚ್ಚರಿಕೆ ಸಿಂಹರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಜುಲೈ ಹತ್ತೊಂಬತ್ತರ ನಂತರ ನಿಮ್ಮ ರಾಶಿಗೆ ಬುಧಗ್ರಹನ ಪ್ರವೇಶವಾದ ನಂತರ ಲಾಭಾಧಿಪತಿ, ಧನಾಧಿಪತಿ, ಆ ಕುಟುಂಬಾಧಿಪತಿಯಾದ ಬುಧ ನಿಮ್ಮ ರಾಶಿ ಪ್ರವೇಶ ಮಾಡ್ತಾನೆ. ಓಕೆ, ಆದ್ರೆ ಹತ್ತೊಂಬತ್ತರ ತನಕ ವ್ಯಯ, ಲಾಸ್, ಲಾಸ್ ಮನೆಯಲ್ಲಿ ಲಾಭಾಧಿಪತಿ ಹತ್ತೊಂಬತ್ತನೇ ತಾರೀಕಿನ ತನಕ. ಸೊ ಜುಲೈ ಹತ್ತೊಂಬತ್ತನೇ ತಾರೀಕಿನ ತನಕ ವ್ಯಾಪಾರದಲ್ಲಿ ನಷ್ಟವೇ ಜಾಸ್ತಿ ಆಗುವ ಸಾಧ್ಯತೆ ಇದೆ. ಸೊ ನೀವು ಶೇರ್ ಮಾರ್ಕೆಟು ಅಥವಾ ಬೇರೆ ಯಾವ್ದಾದ್ರು ಒಂದು ಬಿಸ್ನೆಸ್ಸು ಏನೇ ಮಾಡ್ತಾ ಇರಿ, ನಿಮಗೆ ಹತ್ತೊಂಬತ್ತನೇ ತಾರೀಕಿನ ತನಕ ಲಾಭಾಧಿಪತಿಯಾದ ಬುಧ ಗ್ರಹ ವ್ಯಯದಲ್ಲಿರುವುದರಿಂದ ಹತ್ತೊಂಬತ್ತನೇ ತಾರೀಕಿನ ತನಕ ನಿಮಗೆ ನಷ್ಟ, ವ್ಯಾಪಾರದಲ್ಲಿ ನಷ್ಟ, ದುಡ್ಡು ಕಳ್ಕೊಳ್ತಕ್ಕಂಥ ಯೋಗ, ಇದೆಲ್ಲ ಜಾಸ್ತಿ ಕಂಡು ಬರ್ತಾ ಇದೆ. ಸೊ ಅದರಿಂದ ಈ ಕಳ್ಕೊಳ್ಳೋದು ಪುನಃ ವಾಪಸ್ ಮರಳಿ ಪಡ್ಕೊಳ್ಳೋಕೋಸ್ಕರ ಕಾರ್ತವೀರ್ಯಾರ್ಜುನ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಈ ವ್ಯಾಪಾರ ಅನ್ನುವಂಥದ್ದು ಬಂದಾಗ ನೋಡಿ, ನಷ್ಟ ಅಂತಂದ್ರೆ ದುಡ್ಡಿನ ನಷ್ಟ ಅಲ್ವೇ? ಯಾಕಂದ್ರೆ ನಿಮಗೆ ಧನಾಧಿಪತಿಯು ಬುಧ, ಧನಾಧಿಪತಿ ಬುಧ ಹತ್ತೊಂಬತ್ತರವರೆ ವ್ಯಯದಲ್ಲಿರ್ತಾನೆ ಅಂದ್ರೆ ದುಡ್ಡಿನ ನಷ್ಟ. ಲಾಭಾಧಿಪತಿ ಅವನೇ ಅಂತಂದಾಗ ವ್ಯಾಪಾರದಲ್ಲಿ ನಷ್ಟ. ಕುಟುಂಬಾಧಿಪತಿ ಅವನೇ ಅಂತಂದಾಗ ಕುಟುಂಬದವರು ಕೂಡ ನಿಮಗೆ ಸಹಾಯ ಮಾಡ್ಲಿಕ್ಕೆ ಆಗಲ್ಲ. ಅಂದ್ರೆ ಯಾವುದೊಂದು ಬಿಸ್ನೆಸ್ ಇತ್ಯಾದಿಗಳ ಲಾಸ್ ಆಗುತ್ತೆ, ಕುಟುಂಬದವರು ಕೂಡ ನಿಮಗೆ ಅದನ್ನ ಸರಿ ಮಾಡ್ಕೊಡಕ್ಕೆ ಆಯ್ತು, ನಾನು ಏನೋ ಕೊಡ್ತೀನಿ, ಅಣ್ಣನೋ ತಮ್ಮನೋ ಅಪ್ಪನೋ ಅಮ್ಮನೋ ಅಕ್ಕನೋ ತಂಗಿನೋ ಯಾರೋ ಒಬ್ರು ನಾನು ಹೆಲ್ಪ್ ಮಾಡ್ತೀನಿ ನಿನಗೆ ಅಂತ ಹೇಳುವ ಪರಿಸ್ಥಿತಿಯಲ್ಲೂ ಇರೋದಿಲ್ಲ. ಸೊ ಅನು ಆ ನಷ್ಟವನ್ನು ನೀವೇ ಅನುಭವಿಸ್ಬೇಕು ಅಂತ. ಸೊ ಆದ್ರಿಂದ ಹತ್ತೊಂಬತ್ತನೇ ತಾರೀಕಿನ ತನಕ ಹೂಡಿಕೆಗಳು ಮಾಡಬೇಕಾದ್ರೆ ಎಚ್ಚರಿಕೆಯಿಂದ ಇರಬೇಕು ಸಿಂಹರಾಶಿಯವರು. ಬಿಸ್ನೆಸ್ ನಿತ್ಯ ಬೆಳಗ್ಗೆ ಎದ್ರೆ ನಾನು ಬಿಸ್ನೆಸ್ಸೇ ಮಾಡೋದ್ರಿ ಅಂದವರು ಕೂಡ ಹತ್ತೊಂಬತ್ತನೇ ತಾರೀಕಿನ ತನಕ ಜುಲೈನಲ್ಲಿ ಮೊದಲೆರಡು ವಾರಗಳೆಲ್ಲ ಹತ್ತೊಂಬತ್ತನೇ ತಾರೀಕಿನ ತನಕ ಬಹಳ ಎಚ್ಚರಿಕೆಯಿಂದ ಇರಬೇಕು. ಶೇರ್ ಮಾರ್ಕೆಟ್ ಅಲ್ಲಿ ಬಿಸ್ನೆಸ್ ಮಾಡ್ತಕ್ಕಂಥದ್ದು ಇನ್ನೂ ಎಚ್ಚರಿಕೆಯಿಂದ ಇರ್ಬೇಕಂದ್ರೆ ಶುಕ್ರನು ವ್ಯಯದಲ್ಲೇ ಇರ್ತಾನೆ. ಶುಕ್ರನು ವ್ಯಯ, ವ್ಯಯಾಧಿಪತಿ ವ್ಯಯ, ಕರ್ಮಾಧಿಪತಿ ವ್ಯಯ. ಸೊ ಅದರಿಂದ not at all good, ಒಳ್ಳೇದಲ್ಲವೇ ಅಲ್ಲ. ಸೊ ಅದರಿಂದ ಶುಕ್ರನ ಆರಾಧನೆ, ಬುಧನ ಆರಾಧನೆ, ವಿಷ್ಣು ಸಹಸ್ರನಾಮ ಓದ್ಕೊಳ್ಳಿ ಡೈಲಿ. ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಓದ್ಕೊಳ್ಳೋಕ್ಕಾಗ್ಲಿಲ್ವಾ ಕೇಳಿಸ್ಕೊಳ್ಳಿ, ಯೂಟ್ಯೂಬಲ್ಲಿ ಸಿಗುತ್ತೆ ನಿಮಗೆ ಬೇಕಾದಂಗೆ. ಸೊ ಅದರಿಂದ ನೆನಪಿಟ್ಟುಕೊಂಡು ಈ ಕೆಲಸಗಳನ್ನು ನೀವು ಮಾಡಿಕೊಳ್ಳಲೇಬೇಕು. ಹ್ಮ್ ಹೀಗೆ ಇದಕ್ಕೆ ಪರಿಹಾರವಾಗಿ ಧನಲಕ್ಷ್ಮಿ ಹೋಮ ಅಂತ ಮಾಡ್ತಾ ಇದ್ದೇವೆ. ಬುಧ ಶಾಂತಿ, ಬುಧನ ಸಮಸ್ಯೆ ಆದ್ರಿಂದ, ಶುಕ್ರ ಶಾಂತಿ, ಶುಕ್ರನ ಸಮಸ್ಯೆ ಆದ್ರಿಂದ, ಹಣಕಾಸಿಗೆ ಸಂಬಂಧಪಟ್ಟಂಥದ್ದು, ವ್ಯಾಪಾರಕ್ಕೆ ಸಂಬಂಧಪಟ್ಟಂಥದ್ದಾದ್ರಿಂದ ಧನಲಕ್ಷ್ಮಿ. ಸೊ ಧನಲಕ್ಷ್ಮಿ ಹೋಮವನ್ನು ಮಾಡಿ ವಿಶೇಷವಾದಂತಹ ಪ್ರಸಾದ ಉಂಗುರವನ್ನು ಕೊಡ್ತಾ ಇದ್ದೇವೆ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಈ ವಿಡಿಯೋ ಎಂಡ್ ತನಕ ನೋಡಿ, ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೇನೆ. ನೆಕ್ಸ್ಟ್, ಐದನೇ ಎಚ್ಚರಿಕೆ ಸಿಂಹರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ ನೋಡಿ, ಜುಲೈ ತಿಂಗಳಲ್ಲಿ ಆದಷ್ಟು ಎಲ್ಲರೂ ಆ ನಿಮ್ಮ ಪರವಾಗಿರುವಂತೆ ನೀವು ನೋಡ್ಕೊಳ್ಬೇಕು. ಸುಮ್ ಸುಮ್ನೆ ನಿಮ್ ಮುಂದೆ ನಿಮ್ ಪರವಾಗಲ್ಲ, ನಿಜವಾಗಲೂ ನಿಮ್ಮತ್ತ ಆಕರ್ಷಿತರಾಗ್ಬಿಡ್ಬೇಕೆಲ್ಲರೂ, ಆ ತರಹವೇ ನೀವು ನೋಡ್ಕೋಬೇಕು. ಯಾಕೆ ಅಂತಂದ್ರೆ ಜುಲೈ ತಿಂಗಳಲ್ಲಿ ಸಿಂಹರಾಶಿಯವರಿಗೆ ಬೆನ್ನಿಗೆ ಚೂರಿ ಹಾಕುವವರ ಸಂಖ್ಯೆ ಜಾಸ್ತಿ ಇದೆ, ನಿಮಗೆ ಮೋಸ ಮಾಡುವವರ ಸಂಖ್ಯೆ ಜಾಸ್ತಿ ಇದೆ. ಅದೇ ನಿಮ್ಮತ್ತ ಆಕರ್ಷಿತರಾಗ್ಬಿಟ್ರೆ ನಿಮಗೆ ಮೋಸ ಮಾಡಕ್ಕೆ ಅವ್ರಿಗೆ ಆಗಲ್ಲ. ಅಂದ್ರೆ ನಿಜವಾಗ್ಲೂ ಅಂತಃಕರಣ ಶುದ್ಧರಾಗಿ ನಿಮ್ ಕಡೆ ಆಕರ್ಷಿತರಾಗ್ಬಿಡ್ಬೇಕು, ಎಲ್ಲ ನಿಮ್ ಕಡೆ ಮೋಹಿತರಾಗಬೇಕು, ಆಕರ್ಷಿತರಾಗಬೇಕು. ಏ ನೀವು ಅಂದ್ರೆ ಇಷ್ಟಪಡ್ಲಿಕ್ಕೆ ಶುರು ಮಾಡ್ಬಿಡ್ಬೇಕು. ಯಾರನ್ನ ತುಂಬಾ ಇಷ್ಟಪಡ್ತೀವೋ ಅವ್ರನ್ನ ಹೆಚ್ಚು ಮೋಸ ಮಾಡಕ್ ಸಾಧ್ಯತೆಗಳು ಕಡಿಮೆ ಅಲ್ವಾ, ಅವ್ರಿಗೆ ಮೋಸ ಮಾಡೋ ಸಾಧ್ಯತೆ ಕಡಿಮೆ. ಆದ್ರಿಂದ ಎಲ್ಲರೂ ನಿಮ್ಮತ್ತ ಆಕರ್ಷಿತರಾಗುವಂತೆ ನೀವು ನೋಡ್ಕೊಳ್ಬೇಕು. ಅಂದ್ರೆ ಅಲ್ಲಿಗೆ ಎಲ್ಲರೂ ನಗು ನಗುತ್ತಾ ಮಾತಾಡಿಸ್ಬೇಕು, ಯಾರ ಮೇಲೂ ಸಿಟ್ಟು ಮಾಡ್ಕೊಳ್ಬಾರ್ದು, ಕ್ಷಮಾಗುಣ ಅಂದ್ರೆ ಕ್ಷಮಿಸ್ತಕ್ಕಂಥದ್ದಿರಬೇಕು. ಅಟ್ಲೀಸ್ಟ್ ನಾಟಕೀಯವಾಗಾದ್ರೂ ಕ್ಷಮಿಸಿದೀನಿ ಬಿಡಪ್ಪ ಅಂತಂದ್ರೆ, ಯಾಕಂದ್ರೆ ಜುಲೈ ತಿಂಗಳಲ್ಲಿ ಅವನಿಲ್ಲ ಅಂದ್ರೆ ನಿಮ್ಗೆ ಬೆನ್ನಿಗೆ ಚೂರಿ ಹಾಕ್ಬಿಡ್ತಾನ ಅವ, ಅವನೇ ವಾಪಸ್ ನಾಟಕ ಮಾಡಕ್ ಹತ್ತು ಬಿಡ್ತಾನೆ ಅಥವಾ ಅವಳೇ ವಾಪಸ್ ನಾಟಕ ಮಾಡಕ್ ಹತ್ತು ಬಿಡ್ತಾಳೆ. ಸೊ ಅದರಿಂದ ಸ್ತ್ರೀ ಪುಂ, ಸ್ತ್ರೀಯರಾಗ್ಲಿ ಪುರುಷರಾಗ್ಲಿ ಯಾರನ್ನೇ ಬೇಕಾರಾಗ್ಲಿ ಅವ್ರನ್ನ ಕ್ಷಮಿಸಿದ್ದೇನೆ ಅನ್ನೋ ರೀತಿಯಲ್ಲಿ ನೋಡ್ಕೊಳ್ಳಿ. ಅವ್ರನ್ನ ನಗನಗುತ್ತಾ ಮಾತಾಡಿಸಿ, ಅವ್ರ ಮೇಲೆ ಸಿಟ್ಟು ಮಾಡಬೇಡಿ, ಅವರ ಕೆಲಸ ಕಾರ್ಯಗಳನ್ನ ಬೇಗ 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 ಮಾಡ್ಕೊಟ್ಬಿಡಿ. ಅವ್ರನ್ನ ನಿಮ್ ಜೊತೆಗೇ, ಆದ್ರೆ ನಿಮ್ ಬಗ್ಗೆ ಏನೂ ಗೊತ್ತಿಲ್ದಂಗೆ, ನಿಮ್ ವಿಚಾರಗಳೇನೂ ಗೊತ್ತಿಲ್ದಂಗೆ ನಿಮ್ ಜೊತೆಗೇ ಇಟ್ಕೊಂಡಿದ್ದೀ ಇಟ್ಕೊಂಡಿದೀವಿ ಅನ್ನೋ ಫೀಲ್ ಅವ್ರಿಗೆ ಬರಬೇಕು. ಆ ಆ ಥರ ನಡ್ಕೊಳ್ಬೇಕು ನೀವು. ಈ ಆಕರ್ಷಣೆ ಅನ್ನತಕ್ಕಂಥದ್ದು ಬಹಳ ಮುಖ್ಯವಾಗಿ ಜನಾಕರ್ಷಣೆ ಬೇಕು. ಅದಕ್ಕೋಸ್ಕರವಾಗಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡ್ತಾ ಇದ್ದೀವಿ. ತ್ರಿಶಕ್ತಿ ಉಂಗುರಗಳಲ್ಲಿ ಧನಲಕ್ಷ್ಮಿ ಕಾರ್ತವೀರ್ಯಾರ್ಜುನ ಜೊತೆಗೆ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ. ಈ ವಿಡಿಯೋ ಎಂಡ್ ತನಕ ನೋಡಿ. ಈಗ ವಿಶೇಷ ಪರಿಹಾರ ತಿಳಿಸ್ತೇನೆ, ಆ ಪರಿಹಾರದಲ್ಲಿ ಇದ್ರ ಬಗ್ಗೆ ಎಲ್ಲ ಹೇಳ್ತೇನೆ ನಾನು. ಆ ವಿಶೇಷ ಪರಿಹಾರ ಏನಪ್ಪಾ ಅಂತಂದ್ರೆ,
ಪರಿಹಾರ ವೀಕ್ಷಕರೇ, ಪರಿಹಾರಕ್ಕೋಸ್ಕರವಾಗಿ ಅಂದ್ರೆ ಜುಲೈ ತಿಂಗಳ ಎಲ್ಲ ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೋಸ್ಕರ ನಾವು ಜೂನ್ ತಿಂಗಳಂದ್ರೆ ಸ್ವಲ್ಪ ಒಂದು ವಾರ ಮುಂಚಿತವಾಗಿಯೇ ಹೋಮವನ್ನು ಮಾಡ್ತೇವೆ. ಯಾವಾಗ? ಜೂನ್ ಇಪ್ಪತ್ತೆರಡನೇ ತಾರೀಕು ಹುಣ್ಣಿಮೆಯ ದಿವಸ. ಜುಲೈ ತಿಂಗಳ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಜೂನ್ ಎಂಡ್ ನಲ್ಲೇ ನಾವು ಪರಿಹಾರ ಮಾಡ್ತಕ್ಕಂಥದ್ದು. ಜೂನ್ ಇಪ್ಪತ್ತೆರಡನೇ ತಾರೀಕು ಶನಿವಾರ, ಜ್ಯೇಷ್ಠ ಮಾಸದ ಹುಣ್ಣಿಮೆ. ಸೊ ಈ ಒಂದು ದಿವಸ ನಾವು ಏನ್ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ? ಬಹಳ ವಿಶೇಷವಾಗಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡ್ತಾ ಇದ್ದೇವೆ. ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಯಾವ ರೀತಿಯಲ್ಲಿ ಅಂದ್ರೆ, ಎಲ್ಲರೂ ನಮ್ಮತ್ತ ಆಕರ್ಷಿತರಾಗಬೇಕು ಅಂತ. ಯಾವುದೇ ಕಾರಣಕ್ಕೂ ಅದು ವಶೀಕರಣಾದಿ ಪ್ರಯೋಗಗಳಲ್ಲ, ಆ ಥರ ತಿಳ್ಕೊಬೇಡಿ, ಅದು ನೆಗೆಟಿವ್ ಕಡೆ ಹೋಗುತ್ತೆ. ಒಂದು ಪಾಸಿಟಿವ್ ಆಗಿ, ಒಂದು ಉತ್ತಮ ವಿಧಾನದಲ್ಲಿ ಎಲ್ಲರೂ ನಮ್ಮತ್ತ ಆಕರ್ಷಿತರಾಗಬೇಕು. ಹಾಗೂ ನಮ್ಮೊತ್ತಿಗೆ ಜಗಳ ಮಾಡಬೇಕು ಅನ್ಕೊಂಡವರು ಕೂಡ ಜಗಳ ಮಾಡದೆ ನಮ್ಮತ್ತಿಗೆ ಸಂತೋಷ, ಏನು ಬಹಳ ಆತ್ಮೀಯತೆಯಿಂದ ವರ್ತಿಸ್ಬೇಕು ಅಂತ. ಸೊ ಶತ್ರುವನ್ನು ಮಿತ್ರನಾಗಿಸಬಲ್ಲಂತಹ ಶಕ್ತಿ ಇರುವಂತಹದ್ದು, ಹಾಗೂ ತಕ್ಕ ಮಟ್ಟಿಗೆ ನಮ್ಮ ಕಂಡ್ರೆ ಉರ್ಕೊಳ್ತಕ್ಕಂಥವ್ರು, ಹೊಟ್ಟೆ ಉರ್ಕೊಳ್ತಕ್ಕಂಥವ್ರು, ನಮಗೆ ತೊಂದರೆ ಕೊಡ್ಬೇಕು ಅಂತ ಕಾಯ್ತಾ ಇರ್ತಕ್ಕಂಥವ್ರು ಕೂಡ ಅಲ್ಲಿಂದಲ್ಲೇ ಮನಃಪರಿವರ್ತನೆ ಆಗ್ಬಿಡ್ಬೇಕು ಅವ್ರದಲ್ಲೇನೆ. ಅದಕ್ಕೆ ಹೇಳಿದಲ್ಲ, ಊರ್ ಮೇಲಿರೋ ಮುಳ್ಳೆಲ್ಲ ತೆಗಿಯಕ್ಕಲ್ಲ, ನಮ್ಮ ಕಾಲಿ ಚಪ್ಪಲಿ ಹಾಕೋಬೇಕು ಅಂತ. ಸೊ ಆ ತರಹ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಎಲ್ಲರನ್ನೂ ಸಹ ನಿಮ್ಮತ್ತ ಆಕರ್ಷಿಸ್ ಆಕರ್ಷಿಸ್ಲಿಕ್ಕೆ ತುಂಬಾ ಅನುಕೂಲ ಮಾಡಿಕೊಡ್ತದೆ. ಸೊ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ಈ ವಿಶೇಷವಾದ ತ್ರಿಶಕ್ತಿ ಉಂಗುರವನ್ನು ಕೊಡ್ತಾ ಇದ್ದೇವೆ. ಇದರಲ್ಲಿ ಮೂರು ವಿಶೇಷವಾದಂತಹ ದ್ರವ್ಯಗಳು, ಒಂದು ಚಿಕ್ಕ ರುದ್ರಾಕ್ಷೆ, ಒಂದು ಚಿಕ್ಕ ಶಂಖು ಹಾಗೂ ಒಂದು ಸಾಸಿವೆ ಕಾಳಿನಷ್ಟು ಪಾದರಸ. ಈ ಮೂರನ್ನ ಸೇರಿಸಿ ಮೂರಕ್ಕೂ ಮೂರು ವಿಧದ ಬೇರೆ ವಿಧ ಏನೋ ಬೇರೆ ಬೇರೆ ಹೋಮಗಳನ್ನು ಮಾಡ್ತಾ ಇದ್ದೇವೆ. ಅದರಲ್ಲಿ ಅಭಿಮಂತ್ರಣೆ ಮಾಡಿ ನಿಮಗೆ ಕೊಡ್ತಾ ಇರ್ತಕ್ಕಂಥದ್ದು ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ. ಇದ್ರ ನೆಕ್ಸ್ಟ್ ಎರಡನೆಯ ಪ್ರಮುಖವಾದಂತಹ ನಾವು ಹೋಮವನ್ನು ಮಾಡ್ತಾ ಇರ್ತಕ್ಕಂಥದ್ದು ಅವತ್ತು ದಿವಸ ಕಾರ್ತವೀರ್ಯಾರ್ಜುನ ಹೋಮ. ಕಾರ್ತವೀರ್ಯಾರ್ಜುನೋ ನಾಮ ರಾಜ ಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇಣ ಹೃತಂ ನಷ್ಟಂಚ ಲಭ್ಯತೆ ಅಂತ. ಯಾರೋ ನಿಮ್ಮ ಹತ್ರ ಕದ್ಕೊಂಡು ಹೋಗಿದ್ದಿರಬಹುದು, ನೀವೆಲ್ಲೋ ಗೊತ್ತಿಲ್ಲದೆ ಕಳ್ಕೊಂಡಿದ್ದಿರಬಹುದು, ಅಥವಾ ನೀವು ಕಳ್ಕೊಂಡಂತಹ ವ್ಯಕ್ತಿ, ವಸ್ತು, ಆ ಅಧಿಕಾರ ಅಥವಾ ಸನ್ನಿವೇಶ, ಅಥವಾ ಉದ್ಯೋಗ ಏನೇ ಆಗಿರ್ಲಿ, ನೀವು ಕಳ್ಕೊಂಡಿದ್ದನ್ನ ಪುನಃ ವಾಪಸ್ ಮರಳಿ ಪಡ್ಕೊಳ್ಬೇಕು ಅಂತ ಬಹಳಷ್ಟು ಜನಕ್ಕೆ ಆಸೆ ಇರುತ್ತೆ. ಅಯ್ಯೋ ಏನೋ ಒಂದು ನನ್ ಗ್ರಾಚಾರವೋ ನನ್ಗೆ ಗೊತ್ತಿಲ್ಲದ ಏನೋ ತಪ್ಪು ಆಗೋಯ್ತು, ನನ್ ಗ್ರಾಚ ಕಳ್ಕೊಂಬಿಟ್ಟೆ ನಾನು, ಮತ್ತೆ ವಾಪಸ್ ಬೇಕದು. ಅದು ಯಾರು ಬೇಕಾರಾಗಿರ್ಬೋದು, ವಸ್ತು ಆಗಿರಬಹುದು, ವ್ಯಕ್ತಿ ಆಗಿರಬಹುದು, ಸನ್ನಿವೇಶ ಆಗಿರಬಹುದು, ಏನೇ ಆಗಿರಬಹುದು. ಕಳೆದುಕೊಂಡಿದ್ದನ್ನ ಪುನಃ ಮರಳಿ ಪಡೆದುಕೊಳ್ಳಲಿಕ್ಕೆ ನಾವು ಮಾಡ್ತಾ ಇರ್ತಕ್ಕಂಥ ವಿಶೇಷವಾದ ಹೋಮ ಕಾರ್ತವೀರ್ಯಾರ್ಜುನ ಹೋಮ. ಕಾರ್ತವೀರ್ಯಾರ್ಜುನ ಹೋಮವನ್ನು ಮಾಡಿ ಈ ವಿಶೇಷವಾದ ತ್ರಿಶಕ್ತಿ ಉಂಗುರವನ್ನ ಅದರಲ್ಲಿಯೂ ಸಹ ಅಭಿಮಂತ್ರಣೆ ಮಾಡಲಾಗುತ್ತೆ. ನಾನು ಹೇಳಿದಲ್ಲ, ಮೂರು ದ್ರವ್ಯಗಳು ರುದ್ರಾಕ್ಷಿ, ಆ ಆಮೇಲೆ ಆ ಶಂಖು ಹಾಗೂ ಪಾದರಸ, ಇದು ಮೂರನ್ನು ಸೇರಿಸಿ ನಾವು ಮಾಡಿರ್ತಕ್ಕಂಥ ಉಂಗುರ ಇದು. ಇದ್ರ ಜೊತೆಗೆ ಮುಂದೆ ಆರ್ಥಿಕ ಬಾಧೆಗಳು ಎಲ್ಲ ನಮ್ಮ ಜುಲೈ ತಿಂಗಳ ಎಲ್ಲ ಆರ್ಥಿಕ ಬಾಧೆಗಳು ಪರಿಹಾರ, ಸಾಲ ದೋಷಗಳು, ಸಾಲ ಬಾಧೆಗಳ ಪರಿಹಾರಕ್ಕೋಸ್ಕರ ಧನಲಕ್ಷ್ಮಿ ಹೋಮವನ್ನು ಮಾಡ್ತಾ ಇದ್ದೆ. ಅಷ್ಟೇ ಅಲ್ಲ, ಆಶ್ಲೇಷ ಬಲಿ ಪೂಜೆ ಇರುತ್ತೆ, ಸರ್ಪಶಾಂತಿ ಹೋಮ ಇರುತ್ತೆ, ಸಂತಾನ ಗೋಪಾಲಕೃಷ್ಣ ಹೋಮ ಇರುತ್ತೆ, ಗುರು ಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳಿರುತ್ತೆ. ಆ ಎಲ್ಲದರಲ್ಲೂ ಸಹ ಈ ವಿಶೇಷವಾದಂತಹ ಆ ತ್ರಿಶಕ್ತಿ ಉಂಗುರ ಅಭಿಮಂತ್ರಿತವಾಗಿರುತ್ತೆ. ಇದನ್ನು ಹೋದ ವರ್ಷ ಸಹ ಕೊಟ್ಟಿದ್ದೆ, ಒಂದು ವರ್ಷದ ನಂತರ ಈಗ ಮತ್ತೆ ಪುನಃ ಕೊಡ್ತಾ ಇದ್ದೇನೆ. ಈ ಉಂಗುರವನ್ನ ಸಾಧ್ಯವಾದಷ್ಟು ಈ ಮೂರು ಬೆರಳುಗಳಲ್ಲಿ ಒಂದು ಬೆರಳಲ್ಲಿ ಧಾರಣೆ ಮಾಡ್ಕೊಳ್ಳೋದ್ರಲ್ಲೂ ಮಧ್ಯದ ಬೆರಳಲ್ಲಿ ಧಾರಣೆ ಮಾಡ್ಕೊಳ್ತಕ್ಕಂಥದ್ದು ನಿಮಗೆ ಸೈಜ್ ಆಗಿ ಬಂದ್ರೆ, ಇಲ್ಲ ಅಂದ್ರೆ ತೋರ್ ಬೆರಳು ಅಥವಾ ಉಂಗುರದ ಬೆರಳಲ್ಲಿ ಧಾರಣೆ ಮಾಡ್ಕೊಂಡ್ರು ಆಗುತ್ತೆ, ನಿಮ್ಮ ಬೆರಳಿನ ಗಾತ್ರಕ್ಕೆ ಅನುಗುಣವಾಗಿ. ಸೊ ಈ ಮೂರು ಬೆರಳಲ್ಲಿ ಧಾರಣೆ ಮಾಡ್ಕೊಳ್ಬಹುದು. ಯಾವುದೇ ರೀತಿಯಾದಂಥ ಏನೋ ನಾವು ಉಂಗುರ ಹಾಕೊಂಡ್ರೆ ನಾನ್ ವೆಜ್ ತಿನ್ನೋಂಗಿಲ್ಲ, ಮತ್ತೊಂದಿಲ್ಲ, ಇನ್ನೊಂದಿಲ್ಲ, ಆ ಥರ ಎಲ್ಲ ಏನೂ ಇಲ್ಲ. ಈ ಉಂಗುರದ ಕೆಲಸ ಉಂಗುರ, ನಿಮ್ಮ ಜೀವನ, ನಿಮ್ಮ ಆಹಾರ ಕ್ರಮ ಅದು ನಿಮ್ಮ ಪಡೆಗಿರ್ತದೆ. ಸೊ ಇದ್ರ ಬಗ್ಗೆ ನೀವು ಯಾವುದೇ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ, ಧಾರಣೆ ಮಾಡ್ಕೊಂಡ್ರೆ ಸಾಕು. ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆಯ ಅರಿಶಿನ ಪ್ರಸಾದ, ಅದನ್ನು ಡೈಲಿ ಹಣೆಗೆ ಹಚ್ಕೊಳ್ಳಿ. ನಿಮ್ಮ ಕೈನಲ್ಲಿ ಈ ತ್ರಿಶಕ್ತಿ ಉಂಗುರ ಇರಲಿ. ನಂಬ್ತಿರೋ ಬಿಡ್ತಿರೋ, ಸತ್ಯ ಹೇಳ್ತಾ ಇದ್ದೇನೆ. ಇದನ್ನು ಹೋದ ವರ್ಷ ಕೊಟ್ಟಾಗ ಹುಡುಕಿಕೊಂಡು ಬಂದಿದ್ರು ನನ್ನ, ಬರೀ thanks ಹೇಳಲಿಕ್ಕೆ, ಗುರುಗಳೇ ತುಂಬಾ ಅದ್ಭುತವಾಗಿ ಕೆಲಸ ಮಾಡಿದೆ ಅಂತ, ಆಯ್ತಲ್ವಾ? ಸೊ ಅದರಿಂದ ಅಂತಹ ಅದ್ಭುತವಾದಂತಹ ಉಂಗುರವನ್ನ ಮತ್ತೆ ಪುನಃ ನಾವು ನಿಮಗೆ ಕೊಡ್ತಾ ಇರ್ತಕ್ಕಂಥದ್ದು ಈ ವರ್ಷ. ಈಗ ಮಿಸ್ ಮಾಡ್ಕೊಂಡ್ರೆ ಮತ್ತೆ ಮುಂದಿನ ವರ್ಷನೇ ಆಗುತ್ತೆ ಅನ್ಸುತ್ತೆ, ಗೊತ್ತಿಲ್ಲ. ಸೊ ಆದ್ರಿಂದ ಬೇಗ ಬೇಗ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ ಹಾಗೂ ನಿಮ್ಮ ರಾಶಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಜೂನ್ ಇಪ್ಪತ್ತೆರಡನೇ ತಾರೀಕು ಶನಿವಾರ ಹುಣ್ಣಿಮೆ ದಿವಸ ಬೆಳಗ್ಗೆ ನಾನೇ ಖುದ್ದು ಲೈವ್ ಅಲ್ಲಿ ನಿಮ್ಮೆಲ್ಲರ ಹೆಸರು ಸಂಕಲ್ಪ ಮಾಡ್ತೇನೆ. ಎಲ್ಲಾ ಹೋಮಗಳನ್ನು ಲೈವ್ ನೋಡ್ತೀರಾ ಹಾಗೂ ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ. ಆ, ಶನಿವಾರ ಅಂದ್ರೆ ಭಾನುವಾರ ರಜೆ ಇರ್ತದೆ, ಸೋಮವಾರ ಬೆಳಗ್ಗೆ ನಾವು ಸ್ಪೀಡ್ ಪೋಸ್ಟ್ ಎಲ್ಲ ಪ್ರಸಾದಗಳನ್ನ ಕಳುಹಿಸಿಕೊಡುವ ವ್ಯವಸ್ಥೆಯನ್ನ ಮಾಡ್ತೇವೆ, ಆಯ್ತಲ್ವಾ? ಸೊ ಒಳ್ಳೇದಾಗ್ಲಿ. ಸೊ ಪ್ರತಿಯೊಬ್ಬರಿಗೂ ಸಹ ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಹೀಗೆ ಎಲ್ಲ ಕಡೆ ನೀವು ದಯವಿಟ್ಟು ಈ ಒಂದು ವಿಚಾರವನ್ನ ಶೇರ್ ಮಾಡಿ ಎಲ್ಲರಿಗೂ ಸಹ. ಹೀಗೆ ವಿಶೇಷವಾದಂತಹ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ, ಕಾರ್ತವೀರ್ಯಾರ್ಜುನ ಹೋಮ, ಧನಲಕ್ಷ್ಮಿ ಹೋಮ, ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ ಇತ್ಯಾದಿ ವಿಶೇಷವಾದ ಹೋಮಗಳನ್ನು ಮಾಡ್ತಾ ಇದ್ದಾರೆ. ಹಾಗೂ ವಿಶೇಷವಾದಂತಹ ತ್ರಿಶಕ್ತಿ ಉಂಗುರವನ್ನ ಪ್ರಸಾದ ಸ್ವರೂಪ ಕೊಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಸಹ ಧಾರಣೆ ಮಾಡ್ಕೊಳ್ಳೋಕೆ ಅಂತ ಹೇಳಿ ಎಲ್ಲ ತಿಳಿಸಿ, ನೀವು ಸಂಕಲ್ಪ ಸೇವೆ ಕೊಟ್ಕೊಳ್ಳಿ. ಆ ಪ್ರತಿಯೊಬ್ಬರಿಗೂ ತಿಳಿಸಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸ್ಆಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.